ಇನಿ ದಕ್ಷಿಣ ಕನ್ನಡ ಜಿಲ್ಲೆಡು ಪ್ರಮುಖವಾದ ನಮ್ಮ ಸಮುದಾಯದ ಹೆಚ್ಚಿನ ಜನಕ್ಕೆ ಗೊತ್ತಿಜಂದಿನಂಚಿನ ಒಂದು ವಿಚಾರ ಎಂಚಿನ ಅಂದ ಕೆಂಡ, ದಕ್ಷಿಣ ಕನ್ನಡ ಜಿಲ್ಲೆಡು ಬಾಕಿದ ಹಿಂದುಳಿದ ವರ್ಗದ ಜನಕುಲ್ ನಡೆದು ಸಮುದಾಯ ಹಿಡ್ದು ಹೆಚ್ಚಿನ ಆರ್ಥಿಕ ಸಂಸ್ಥೆಲು ಅವು ಕುಲಾಲ ಸಮುದಾಯದ ಹಿರಿಯರು ನಮಕ್ ಕಟ್ಟದು ಕೊಡ್ತೇರೆ. ಇನಿ ಅತ್ಯಂತ ವಿದ್ಯಾವಂತ ಜನಕುಲು ಐತ ನಾಯಕತ್ವನ, ಐತ ಅಧ್ಯಕ್ಷ ಸ್ಥಾನನ, ಐತ ಡೈರೆಕ್ಟರ್ಶಿಪ್ನು ಪಡೆದು ಸಮಾಜಮುಖಿಯಾದ ಅತ್ಯಂತ ಗೌರವಯುತವಾದ ಅತ್ಯಂತ ಲಾಭದಾಯಕವಾದ ನಡ್ತೊಂದುಂಡು. ಐಕ್ ನಿದರ್ಶನ ಇಂಚಿನ ಅಂದಕೇಂಡ ದಕ್ಷಿಣ ಕನ್ನಡ ಜಿಲ್ಲೆಡುಪ್ಪುನಂಚಿನ ಏಳ ಎನ್ಮನದನ ನಮ್ಮ ಆರ್ಥಿಕ ಸಂಸ್ಥೆಲು ಒಟ್ಟಿಗೆ ಸೇರಂಡ ಬರಪುನಂಚಿನ ವಾರ್ಷಿಕ ಲಾಭ ಏತು ಅಂದಕೇಂಡ ಸುಮಾರು ಹದಿನೈದು ಕೋಟಿನ ಮೀರಿದು ಬರಪುನಂಚಿನ ಲಾಭ. ಇನಿ ಹೆಮ್ಮೆ ಆಪುಂಡು ನಮಕ್. ನಮ್ಮ ಹಿರಿಯಕುಲು ಸೊನ್ಪತ್ತ ಏಳು ಸೊನ್ಪತ್ತೆನ್ಮ ವರ್ಷದ ದುಂಬು ದಕ್ಷಿಣ ಕನ್ನಡ ಜಿಲ್ಲೆದ ಕುಲಾಲ ಸಮುದಾಯದ ಜನಕುಲೆಗ್ ಬೋಡಾದ ಮಾತೃ ಸಂಘನ ಕಟ್ಟದು ಕೊಡ್ತಾರೆ. ನಾನೊಂದು ಎರಡು ವರ್ಷ ಕರಿಂಡ ಶತಮಾನೋತ್ಸವ ಆಪುನಂಚಿನ ಸಂದರ್ಭ. ನೂದು ವರ್ಷದ ದುಂಬು ಕುಲಾಲ ಸಮುದಾಯದ ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿ ಎಂಚೆತ್ತನಂದು ಕೇಂಡ ಬರವುದಾಂತಿನ ಭೂಮಿ ರಹಿತರಾದಿತ್ತಿನಂಚಿನ ಸಂದರ್ಭಡ್ ನಮ್ಮ ಹಿರಿಯಕ್ಕಲು ನನ ನೂದು ವರ್ಷದ ಬೊಕ್ಕೆನ್ನ ಸಮುದಾಯದ ಜನಕುಲು ಒಟ್ಟಿಗಾವೇರು, ಅಪಗ ವಿದ್ಯಾವಂತರಾವೇರು, ಆರ್ಥಿಕವಾದ ಸಬಲರಾವೇರು, ಅಪಗ ಅಕಲೆಗ್ ಉಪ್ಪಡು ಪನ್ಪಿನ ದೃಷ್ಟಿಡ್ ನಮ್ಮನ್ನು ಒಂಜೇ ಚೌಕಟ್ಟುಡು ಸೇರ್ಸೇರೆಗೆ ಬೋಡದ ಮಾತೃ ಸಂಘದ ಕಲ್ಪನೆ ಡಕಲು ಮಾತೃ ಸಂಘನ ಮಂತದೇರು. ಅಜಿಪತ್ತ ನಾಲು ವರ್ಷ ಅಂಡ್ ಈ ಮೂಜಿ ಕುಂಬಾರರ ನಾಲ್ಕು ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರಿ ಸಂಘನ ಒಂಜೇ ದಿನ ಒಂಜಿ ವ್ಯಕ್ತಿ ರಿಜಿಸ್ಟ್ರೇಷನ್ ಮನ್ಪೇರು. ಪುತ್ತೂರದ, ಕುಳೈದ, ಮಣೇಲ್ದ, ಪೆರ್ಡೂರದ. ಅವೇ ರೀತಿ ಸಾರತ್ತ ವರ್ಮನುತ್ತ ನಲ್ಪತ್ತ ಐನೆಟ್ ದಕ್ಷಿಣ ಕನ್ನಡ ಜಿಲ್ಲೆದ ಕುಲಾಲ ಸಮುದಾಯದ ಧಾರ್ಮಿಕ ಅಭ್ಯುದಯಕ್ಕೆ ಬೋಡಾದ ನಮ್ಮ ಸಮುದಾಯದ ಜನಕುಲಿನ ಧಾರ್ಮಿಕತೆದ ಆಧಾರಡ್ ಒಟ್ಟಿಗೆ ಸೇರಿಸವಡು ಪನ್ಪಿನಂಚಿನ ಕಲ್ಪನೆಡ್ ವೀರನಾರಾಯಣ ದೇವಸ್ಥಾನನ ಮೆಡ್ರಾಸ್ ಸರ್ಕಾರದ ಸನದುದ ಮೂಲಕ ಪಡೆವೇರು. ಪನ್ನ ನಮ್ಮ ಹಿರಿಯಕಲು ವಾ ರೀತಿ ಸಮಾಜಮುಖಿ ಚಿಂತನೆಯನ್ನು ಮಂತೊಂದಿತ್ತರಿಂದ ಕೇಂಡ ನಮ್ಮ ಸಮಾಜದ ಹಿರಿಯರು ನಮ್ಮ ಸಮಾಜದ ಆನಿದ ನಾಯಕತ್ವವನ್ನು ವಹಿಸಿದ ನಕಲು ಅತ್ಯಂತ ಜವಾಬ್ದಾರಿಯುತವಾದ ಅತ್ಯಂತ ದೂರದೃಷ್ಟಿಡ್ ಕೆಲವೊಂದು ಯೋಜನೆಗಳನ್ನು ಪಾಡ್ದೇರು. ಒಂಜಿ ಪದಿನೇನು ಇರುವ ವರ್ಷದ ದುಂಬು ಓಲು ಪೊಂಡಲ ಮದಿಮೆದ ಹಾಲ್ ಒಂದು ಕೆಂಡ ಕುಲಾಲ ಮಂದಿರ, ಕುಲಾಲ ಮಂದಿರ ಸುರತ್ಕಲ್, ಕುಲಾಲ ಮಂದಿರ ಕೊಲ್ಯ, ಕುಲಾಲ ಮಂದಿರ ಬಂಟ್ವಾಳ, ಇಂಚ ಅಲ್ಪ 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 ನಮ್ಮ ಸಮುದಾಯದ ಹಿರಿಯಕ್ಲು ನಮಕ್ ಒಂಜಿ ಆರ್ಥಿಕ ಹಿನ್ನೆಲೆಲ್ಲ ಕೊಡ್ದಿತ್ತೇರು. ಆಂಡ ಐದು ಬೊಕ್ಕ ನಮ್ಮ ಸಮುದಾಯದ ಕೆಲವೊಂಜಿ ನಾಯಕತ್ವದ ಜನಕುಲ್ಡ ಪನ್ಪುನಗ ಬರ್ಪುನ ಪಾತ್ರೆ ಎಂಚಿನ ಅಂದ ಕೇಂಡ ನಮ್ಮ ಅಶಕ್ತರು, ನಮ್ಮ ಬಾರಿ ಹಿಂದುಳಿದಿನಕಲು, ನಮ್ಮ ತೀರಾ ರಾಜಕೀಯವಾದ ಫಿರಬೋರ್ದಿನಕಲು ಪೊಕ್ಕಡಿ ಈ ಕ್ಯಾಸೆಟ್ ಕೇನ್ಪದ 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 ನಮ್ಮ ಸಮುದಾಯದ ಜನಕುಲು ಯುವ ಜನಾಂಗ ಒಂಜಿ ರೀತಿಡ್ ಈ ಸಂಘ ಸಂಸ್ಥೆಗಳನ್ನು ಬುಡ್ದು ದೂರ ಉಪ್ಪುನಂಚಿನ ಒಂಜಿ ವಾತಾವರಣ ನಿರ್ಮಾಣ ಆಪುಂಡು. ಆಂಡ ಕರಿನ ಮೂಜಿ ನಾಲು ವರ್ಷದ ದುಂಬು ದಕ್ಷಿಣ ಕನ್ನಡ ಜಿಲ್ಲೆಡ್ ವೀರನಾರಾಯಣ ದೇವರ್ನ ಆ ಬ್ರಹ್ಮಕಲಶದ ಆ ಜೀರ್ಣೋದ್ಧಾರದ ಕಾರ್ಯನ ಕುಲಾಲ ಸಮುದಾಯದ ಹಿರಿಯರು ದೆತೊನ್ನೆಡ್ದು ಬೊಕ ಈ ಮಾತ ವಿಚಾರಲ್ಲ ರಿವೈಂಡ್ ಆದ ಕ್ಯಾಸೆಟ್ ತಿರುಗಿದಂಡು. ಇನಿ ಒವ್ವೇ ದಕ್ಷಿಣ ಕನ್ನಡ ಜಿಲ್ಲೆದ ಸಮುದಾಯದ ಜನಕುಲ್ಡ ಕೇಂಡಲ ಕುಲಾಲ ಸಮುದಾಯದ ಜನಕುಲು ಕುಲಾಲ ಸಮುದಾಯ ಪನ್ನಂದಾಂಡ ಅಕ್ಕಲು ಆರ್ಥಿಕವಾದ ಸದೃಢರು, ಶೈಕ್ಷಣಿಕವಾದ ಸದೃಢರು, ಒಗ್ಗಟ್ಟನ್ನು ತೊಜಿಪಾದಿನ ಅಕ್ಕಲು ಪನ್ಪಿನೇನು ನಮ್ಮ ವೀರನಾರಾಯಣ ದೇವಸ್ಥಾನದ ಬ್ರಹ್ಮಕಲಶ ಬೊಕ ಜೀರ್ಣೋದ್ಧಾರ ನಮ್ಮ ಸಾಧಿಸಿದು ತೊಜಿಪಾದ. ಇನಿ ಕುಲಾಲ ಸಮುದಾಯದ ಯುವ ಜನಾಂಗ ನಾಯಕತ್ವವನ್ನು ವಹಿಸರಿಗೆ, ಐಟ್ಲ ಸಮುದಾಯದ ನಾಯಕತ್ವವನ್ನು ವಹಿಸರಿಗೆ ಎದುರು ಬರೊಂದುಂಟು ಪನ್ಪಿನೆಕ್ ಈ ಆರ್ಥಿಕ ಸಂಸ್ಥೆಲಾದ ಜವಾನ್ಯರು ಅಧ್ಯಕ್ಷರ ನಕಲು ಬತ್ತಿನೆಡ್ದು ಬತ್ತಿನೇ ಸಾಕ್ಷಿ. ಇಂಚಿನ ಏತೋ ಜವನ್ಯರು ಬೇತೆ ಬೇತೆ ರಂಗಟ ನಮ್ಮ ಸಮುದಾಯದ ಸೇವೆ ಮಂತೊಂದುಲ್ಲೇರು. ಮುರನಿ ಮುರನಿ ನಮ್ಮ ಸಮುದಾಯದ ಸುರೇಶ್ ಮೆರೆಗೆ ಸಿಂಡಿಕೇಟ್ Mangalore ಯೂನಿವರ್ಸಿಟಿದ ಸಿಂಡಿಕೇಟ್ ಸದಸ್ಯತ್ವ ತಿಕೊಂಡು ಪಂಡ ನಮ್ಮ ಸ ಆರು ವೃತ್ತಿಡು ವಕೀಲರ್ಲಾಂದು ಸಮಾಜಮುಖಿ ಚಿಂತಕರ್ಲಾಂದು ಪಂಡ ನಮ್ಮ ಸಮುದಾಯದ ಜನಕುಲು ಇನಿ ರಾಜಕೀಯವಾದ್ಲ ಒಂದು ಜಾತ್ ಬೆಳವಣಿಗೆ ಪಡೆವೊಂದು ಆಯಕಟ್ಟದ ಸ್ಥಾನಮಾನ ಯಶಸ್ವಿಯಾದ ನಿಭಾಯಿಸುವರು ಪನ್ಪಿನ ರೀತಿ ಇನಿ ನಮ್ಮ ಜನಕುಲ್ನ ಪರಿಸ್ಥಿತಿನ ಬೈದನ್. ಇನಿ ಹೆಮ್ಮೆ ಆಪುಂಡು ನಮಕ್. ಇನಿ ಕುಲಾಲ ಸಂಘ ಮುಡಿಪುದ ಈ ಪ್ರಾದೇಶಿಕ ಒಂಜಿ ಗ್ರಾಮೀಣ ಭಾಗಡ್ ಕುಲಾಲ ಸಮುದಾಯದ ನಾಯಕತ್ವ ಇಂಚಿನ ಮಂತೊಂದೊಂದು ಕೇಂಡ ಖಾಲಿ ಕಟ್ಟಡ ಕಟ್ಟಂದೆ ಈ ಗ್ರಾಮಾಂತರ ಭಾಗದ ಜನಕುಲ್ನ ಬದುಕುದ ಮೂಲ ಆಧಾರ ಸ್ತಂಭ ಐನಂಚಿನ ಕೃಷಿಗೆ ಒಂಜಾತು ಉತ್ತೇಜನ ಕೊರಡು ಪನ್ಪಿನ ದೃಷ್ಟಿಡ್ ಎಕಡೆ ಪುಂಡರೀಕಾಕ್ಷರು ಕರ್ನಾಟಕ ಸರ್ಕಾರದ ವಿಧಾನ ಸಭಾ ಅಧ್ಯಕ್ಷರಾಯನ ಯು ಟಿ ಖಾದರ್ಡ ಪಾತ್ರನ ಪಾತ್ರ ನನ್ಕೇಂಡೆ ಸರ್ ಮುಲ್ಪೆಂಕ್ಲೆಗೆ ಕೃಷಿ ಭವನದ ರೀತಿಡ್ ಒಂಜಿ ವ್ಯವಸ್ಥೆ ಆವೋಡು ಮೂಲು ವರ್ಷಗೊಂಜಿ ನಾಲೈನು ಸಲ ಕೃಷಿತ ಬಗ್ಗೆ ಈ ಗ್ರಾಮಾಂತರ ಭಾಗದ ಜನಕುಲು ಒಂಜಾತ್ ಐತ ಬಗ್ಗೆ ಚಿಂತನೆ ಮನ್ಪುನಂಚಿನ ಕೆಲಸ ಆವೋಡು ಪಂಡದ ಚರ್ಚೆ ಮಂತೇರು. ಪಂಡ ಇನಿತ ನಾಯಕತ್ವ ಇಂಚ ಉಂಡೊಂದು ಕೇಂಡ ಅವು ತನಗಾದ ಅತ್ತಂದ ತನ್ನ ಸಮುದಾಯಕ್ಕೆ ಬೋಡಾದ ತನ್ನ ಸಮುದಾಯದ ಅಭಿವೃದ್ಧಿಗೆ ಬೋಡಾದ ಯೋಜನೆಗಳನ್ನು ಪಾಡು ನಂಚಿನ ಯೋಚಿಸು ನಂಚಿನ ನಾಯಕತ್ವ ನಿಕ್ಲೆಗೆ ತಿಕ್ಕದಂಡು. ಐತ ಒಟ್ಟಿಗೆ ಅಧ್ಯಕ್ಷರನ್ನ ಒಟ್ಟಿಗೆ ಭಾರಿ ಪುಗೆಲುಗು ಪುಗೆಲು ಕೆಲ ಕೊರದು ಕೆಲಸ ಮನ್ಪು ನಂಚಿನ ಕಾರ್ಯದರ್ಶಿಯನ್ನ ಸದಾನಂದರ್ನಂಚಿನ ಹಿರಿಯರ್ನ ಒಂಜಿ ಟೀಮ್ ನಿಕ್ಲ ಇಡೀ ಟೀಮ್ ವರ್ಕನ್ನು ತೂನಾಗ ಎಂಕ್ಲೆಗೆ ಭಾರಿ ಹೆಮ್ಮೆ ಆಪುಂಡು. ನನ್ನತ ದುಂಬುದ ಭವಿಷ್ಯತ್ತಡ್ ಮುಡಿಪು ಸಂಘದ ಚಟುವಟಿಕೆಲು ದಕ್ಷಿಣ ಕನ್ನಡ ಜಿಲ್ಲೆದ ಬೇತ ಬೇತ ಭಾಗದ ಗ್ರಾಮೀಣ ಭಾಗದ ಸಹ ಸಂಗೊಲೆಗೆ ಮಾರ್ಗದರ್ಶಿಯಾದ ನಿಖಲ್ನ ಯೋಜನೆ ಲುಪ್ಪಡು ನಿಖಲ್ ಪಾಡುನಂಚಿನ ಪ್ರತಿ ಒಂಜಿ ಕೆಲಸ ಅವು ದಕ್ಷಿಣ ಕನ್ನಡ ಜಿಲ್ಲೆ ಅತ್ತಂದ ಪ್ರಪಂಚದಾದ್ಯಂತ ಉಪ್ಪುನಂಚಿನ ಪೂರ ಕುಲಾಲೆರೆನು ಒಟ್ಟಿಗೆ ಸೇರಿಸವನಂಚಿನ ಕೆಲಸ ನಿಖಲ ಮುಖಾಂತರ ಆವಡು. ದಕ್ಷಿಣ ಕನ್ನಡ ಜಿಲ್ಲೆದ ಮಾತೃ ಸಂಘದ ಆಡಳಿತದ ಉಪ್ಪುನಂಚಿನ ವೀರನಾರಾಯಣ ಕ್ಷೇತ್ರಡ್ ವೀರನಾರಾಯಣ ದೇವರು ಪನ್ನೊಂದಾಂಡ ಅವು ಕುಲಾಲ ಸಮುದಾಯದ ಕುಲದೇವರು ಪಂಡದ ನಮ್ಮ ಆರಾಧನೆ ಅಂತೊಂದು ಉಪ್ಪುನಂಚಿನ ದೇವರನ್ನ ಎಲ್ಲಂಜಿದ ದಿನ ಫೆಬ್ರವರಿ ಪದ್ರಾಡೆರ್ದು ಫೆಬ್ರವರಿ ಪದಿನಾಜಿ ತಾರೀಕು ಮುಟ್ಟ ವರ್ಷಂ ಪ್ರತಿ ನಡಪುನಂಚಿನ ಕುಂಭ ಮಹೋತ್ಸವ ಅಲ್ಪ ನಡಪೆರೆಗುಂಡು. ಈ ಕುಂಭ ಮಹೋತ್ಸವಡ್ ಮಾತೃ ಸಂಘದ ಮುಖಾಂತರ ನಮ್ಮ ಪಾಡ್ದಿನಂಚಿನ ಯೋಜನೆಂಚಿನ ಅಂದ ಕೇಂಡ ನಮ್ಮ ಸಮುದಾಯದ ಉಲಯಡು ಉಪ್ಪುನಂಚಿನ ಒಂಜಾತ್ ಸಾಮಾಜಿಕ ನ್ಯೂನ್ಯತೆಲು ಆತನ ಸಾಮಾಜಿಕ ಬೆಳವಣಿಗೆದ ಬಗ್ಗೆ ನಮ್ಮ ಚಿಂತನೆ ಮನ್ಪುನಂಚಿನ ವೇದಿಕೆವು ವೀರನಾರಾಯಣ ಕ್ಷೇತ್ರ ಅವಡು. ವರ್ಷಗುವರ ಪ್ರಪಂಚಡುಪ್ಪುನಂಚಿನ ಪೂರ ಕುಲಾಲೆರು ಕುಲಾಲ ಸಮುದಾಯದ ನಾಯಕರು ಅಲ್ಪ ಸೇರುನಂಚಿನ ಕೆಲಸ ಆವಡು. ಅವು ಮುಲ್ಪಡ್ದು ಬೆನ್ನಿ ಬೆಂದರೆಗೆ ಪೋತಿನಂಚಿನ ಮುಂಬೈಗೆ ಪೋದುಪೇರು, ಪೂನಾಗ ಪೋದುಪೇರು, ಬೆಂಗಳೂರುಡುಪ್ಪುನ ಅತಂಡ ಓವಾ ಭಾಗಡುಲ್ಲೆರ ಅಕಲ್ ಪೂರೇರ್ಲ ಒಂಜಿ ದಿನ ಅವಲು ಬತ್ತದು ಪರಸ್ಪರ ಮಾತುಕತೆ ನಡಪುನಂಚಿನ ಕ್ಷೇತ್ರ ಅವಡು. ನಮ್ಮ ಸಮುದಾಯದ ಸಾಧನ ಮಂತಿನ ಜನಕುಲೇನು ಗುರುತಿಸುನಂಚಿನ ಕ್ಷೇತ್ರ ಅವಡು. ಒಟ್ಟುಗೆ ವೀರನಾರಾಯಣ ಕ್ಷೇತ್ರ ಪನ್ಪಿನವು ಕುಲಾಲ ಸಮುದಾಯದ ಒಂಜಿ ಶಕ್ತಿ ಕೇಂದ್ರ ಅವಡು ಪನ್ಪಿನ ರೀತಿಡ್ ನಮ್ಮ ಕುಲಶೇಖರ ದೇವರನ ದೇವಸ್ಥಾನನ ಅಭಿವೃದ್ಧಿ ಮನ್ಪುನಂಚಿನ ಯೋಜನೆ ಪಾಡ್ದ. ಲಾಸ್ಟ್ ದಾನಿ ಯುವ ಜನಾಂಗನ ಒಟ್ಟಿಗೆ ಸೇರಿಸವಡು ಪನ್ಪಿನ ದೃಷ್ಟಿಡ್ ಪ್ರಥಮತ ನಮ್ಮ ಸಮುದಾಯದ ಇಟ್ಲ ಹಿಂದುಳಿದ ವರ್ಗದ ಜಾತಿಡ್ ಓಕುಳಿ ಪನ್ಪಿನಂಚಿನ ಒಂಜಿ ಕಾನ್ಸೆಪ್ಟ್ನ ಕನತಿನ ಪ್ರಥಮ ಸಮುದಾಯ ಅವು ನಮ್ಮ ಕುಲಾಲ ಸಮುದಾಯ. ಪೋಯಿನ ವರ್ಷ ನಮ್ಮ ಕುಲಶೇಖರಡನ್ನು ಪ್ರಾರಂಭ ಮಂತದ ಈ ವರ್ಷ ರಡ್ಡನ ವರ್ಷವಾದ ನಮ್ಮ ಪದಿನಾಜನ ತಾರೀಕಿಗೆ ಅಲ್ಪ ಓಕುಳಿದ ಉತ್ಸವನ ಮನ್ಪುನೆಟ್ಟುಲ್ಲ ಸಮಸ್ತ ಕುಲಾಲ ಸಮುದಾಯದ ಯುವ ಜನಾಂಗ ಅಲ್ಪ ಆ ದಿನ ಸೇರು ನಂಚಿನ ಕೆಲಸ ಓಡು. ಈ ರೀತಿಡ್ ನಮ್ಮ ಸಮುದಾಯದ ಚಟುವಟಿಕೆಲ್ಲ ನಮ್ಮ ಮನ್ಪೆರಗೆ ಪ್ರಾರಂಭ ಮಂತದ. ಪಾಪದ ಪುಣ್ಣು ಜೋಕ್ಲಿಗೆ ಬೋಡಾದ ಒಂಜಿ ಉಚಿತ ವಸತಿ ನಿಲಯನ ಮನ್ಪುನತ್ತ ಒಟ್ಟಿಗೆ ದಕ್ಷಿಣ ಕನ್ನಡ ಜಿಲ್ಲೆಡ್ ಏತ್ ಕುಲಾಲ ಸಮುದಾಯದ ಬಂಧುಲುಲ್ಲೇರು ಪನ್ಪಿನಂಚಿನ ನಿಖರವಾಯಿನಂಚಿನ ಮಾಹಿತಿನ ಪಡೆಯುವನಂಚಿನ ಕೆಲಸಲ್ಲ ಮಾತೃ ಸಂಘದ ಮುಖಾಂತರ ಮನ್ಪುವ ಮನ್ಪೆರಗ ಪ್ರಾರಂಭ ಆದ ಇರುವತ್ತೈದು ಸಾವಿರದ ಹೆಚ್ಚಿನ ಡಾಟಾಸ್ ನಮಕ ಸಂಗ್ರಹ ಆತನ್. ಇನಿ ಮುಡಿಪು ವಲಯಗೆ ಸೇರಿದಿನಂಚಿನ ಪದ್ರಾಡು ಗ್ರಾಮಡ್ ಎಂಕಲ ಎಕಡೆ ಪಾತ್ರೊಂದು ಪುನಗನ ಪ್ರಮುಖರ್ನ ಮಾಹಿತಿದ ಪ್ರಕಾರ ಐನೇರ್ದು ಆಜಿ ಸಾವಿರರ್ದು ಹೆಚ್ಚ ಜನಸಂಖ್ಯೆದ ಈ ಪದ್ರಾಡು ಗ್ರಾಮ ಉಂಡುಂದಾಂಡ ಅವಲ ವೋಟರ್ಸ್ ಉಪ್ಪುನಂಚಿನ ಈ ಗ್ರಾಮದ ನಿಖರವಾಯಿನಂಚಿನ ಮಾಹಿತಿನ ನಮ್ಮ ಪಡೆಯೊಂದುಪ್ಪುಗ ಆ ಪಡೆದು ಸರಕಾರದ ಮಟ್ಟಡು ನಮ್ಮ ದುಮ್ಮದ ದಿನ ಟೈನ್ ಸರಕಾರಗ ದೀಪನಂಚಿನ ಕೆಲಸ ಮನ್ಪುಗ. ದಕ್ಷಿಣ ಕನ್ನಡ ಜಿಲ್ಲೆಡು ಒಂಜಿ ಲಕ್ಷದಲ್ಲ ಹೆಚ್ಚ ವೋಟರ್ಸ್ ಉಲ್ಲೆರು ಪನ್ಪಿನಂಚಿನ ನಮ್ಮ ಆ ಮಾಹಿತಿ ಅವು ನಿಖರವಾದ ಐನ ಸರಕಾರಗ ಸಲ್ಲಿಸಣ್ಣಂದಾಂಡ ನಮ್ಮ ಸಮುದಾಯಕ್ಕೆ ಸಲ್ಲೋಡಾಯಿನಂಚಿನ ನನದ ಜೋಕ್ಲಿಗೆ ಬೋಡಾಪನಂಚಿನ ವ್ಯವಸ್ಥೆನೆ ಸರಕಾರದ ಮಟ್ಟದ ಸವಲತ್ತುలను ಪಡೆಯರಿಗೆ ನಮಕ್ ಸುಲಭ ಆಪುಂಡು ಪನ್ಪಿನ ದೃಷ್ಟಿಡ್ ಪೂರ ಸಂಘದಕ್ಲ ಇನ್ನು ಮಂತೊಂದುಲ ಐತ ಒಟ್ಟಿಗೆ ಮುಡಿಪು ದಕ್ಕಲ್ನಲ ಸಹಕಾರ ಉಪ್ಪಡು ಪನೊಂದು. ಇನಿ ಈತ ಪೊರ್ಲದ ಕಾರ್ಯಕ್ರಮನ ಆಯೋಜನೆ ಮಂತಿನೆಕ್ ಬೋಡದು ಏತೋ ಜನಕುಲು ವೇದಿಕೆ ಕುಲ್ಲುದು ನಾವು ಪ್ರಥಮ ಬಾರಿಗೆ ಮಾಡಿದ್ದೇವೆ, ಪ್ರಥಮವಾಗಿ ನಾವು ಮಾಡಿದ್ದೇವೆ ಪನ್ಪಿನಂಚಿನ ಜನಕುಲ್ನ ಎದುರುಡು ಪ್ರಥಮವಾದ ದಕ್ಷಿಣ ಕನ್ನಡ ಜಿಲ್ಲೆಡು ಭಾರಿ ಪೊರ್ಲದ ಒಂಜಿ ಅಮ್ಮೆಂಬಳ ಬಾಳಪ್ಪೆರ್ನ ವೃತ್ತನ ಕರ್ನಾಟಕ ಸರ್ಕಾರದ ಸಭಾಧ್ಯಕ್ಷರನ್ನು ಕನತದು ಆತ ಬಿಸಿತ ನಡುಟುಲ್ಲ ಇನಿ ಉದ್ಘಾಟನೆ ಮನ್ಪದ ಪೋಯಿನಂಚಿನ ನಿಖಿಲ ಮುಡಿಪು ದಾಖಲೆ ಇನಿ ಅಕ್ಲೆರ್ದು ಪೂರ ಮಲ್ಲ ಅಕ್ಲೆಗ್ ಪೂರ ನಿಖಿಲನು ತೂದು ಬುದ್ಧಿ ಕಲ್ಪಡು ಪನೊಂದು ವೇದಿಕೆ ಕುಲೊಂದು ನಮ್ಮ ಹುಡುಗರು ನಮ್ಮ ಹುಡುಗರು ಅವರನ್ನು ನಮ್ಮ ಹುಡುಗರು ಇವರು ನಮ್ಮ ಹುಡುಗರು ಒಂದು ಪನ್ಪನ ಹಿಡ್ದು ಸಮಾಜನ ಆ ನಮ್ಮ ಹುಡುಗರು ಒಂದು ಪನೊಂದು ವಿಘಟನೆ ಮನ್ಪುನತ ಬದಲಿಗೆ ಸಮಾಜನ ನಮ್ಮ ಅಕ್ಕಲು ನಮ್ಮ ಅಕ್ಕಲು ನಮ್ಮ ಪೂರರ್ಲ ಒಂಜೆ ಪನ್ಪಿನ ದೃಷ್ಟಿಡ್ ಅಕ್ಲೆನ ಪೂರ ಲೆತೊಂದು ಯಾನು ಹಾಲ್ದ ಉಲೈಡ್ ಒಂಜಿ ಪಾತರ ಒಂಜಿ ಬರೆತಿನ ಬೋರ್ಡುನು ಬಾರಿ ಶೋಕುಡು ಓದಿಯ ಮಾತೆರ್ಲ ಒಂಜೆ ಮಟ್ಟೆಲಿಡು ಬತ್ತದ ಸೇರಿಗ ಈ ಕುಲಾಲ ಸಮುದಾಯ ಪನ್ಪಿನ ನಮ್ಮ ಒಂಜೆ ಅಪ್ಪನ ಜೋಕುಲ್ ಲೆಕ್ಕ ನಮ್ಮ ಒಟ್ಟಿಗೆ ಸೇರಿಗ ಪನ್ಪಿನ ಮುಡಿಪು ಸಂಘದ ನಿಖಿಲ್ನ ಧ್ಯೇಯ ಅವು ದಕ್ಷಿಣ ಕನ್ನಡ ಜಿಲ್ಲೆದ ಪ್ರತಿ ಒಂಜಿ ಸಂಘಗಳ ಮಾದರಿಯಾದ ಉಪ್ಪಡು ಕುಲಾಲ ಸಮುದಾಯದ ಪುಟ್ಟದಿನಂಚಿನ ಪ್ರತಿ ಊರಿಯಲ್ಲ ನಮ್ಮ ಪೂರೆಲ್ಲ ಒಂಜೆ ಅಪ್ಪನ ಜೋಕುಲು ಪನ್ಪಿನ ದೃಷ್ಟಿಡ್ ಒಟ್ಟಿಗೆ ಸೇರಿಗ ಬದಲಾದ ವ್ಯಕ್ತಿ ಪೂಜೆ ಮಂತೊಂದು ಏರ ಒಂಜಿ ಗಂಟೆಗಟ್ಟಲೆ ಭಾಷಣ ಮನ್ಪುನಕಲು ಏರ ಎಂಕಲ್ನ ಹುಡುಗರು ಎಂಕಲ್ನ ಹುಡುಗರು ಪನ್ಪಿನಂಚಿನ ಪೊಳ್ಳು ರೀತಿಯ ಪಾತ್ರನಂಚಿನ ಜನಕ್ಕಲ್ನ ಪಿರವು ಪೋವಂದ ಕುಲಾಲ ಸಮುದಾಯ ಇಂಚಿನ ಮುಡಿಪು ಕುಲಾಲ ಸಂಘದಂಚಿನ ಎಡ್ಡೆ ಧ್ಯೇಯದೀದು ಕೆಲಸ ಮನ್ಪುನಂಚಿನ ಸಂಗಡ್ ನಮ್ಮ ಪೂರರ್ಲ ಒಟ್ಟಿಗೆ ಸೇರಿಗ ಪನೊಂದು ನಿಖಿಲೆಗೆ ಪೂರರ್ಗ್ಲಿ ಅವಕಾಶಗಾದ ಒಂದಿಸೊಂದಿನ ರಡ್ಡು ಪಾತ್ರ ಮುಕ್ತ. ಜೈ ಹಿಂದ್, ಜೈ ಕುಲಾಲ್.